ತಲುಪಿ ಆ ಗ್ರಾಮದಿಂದ ಒಳಮಾರ್ಗವಾಗಿ ಬೆಟ್ಟ ಪ್ರದೇಶಗಳ ನಡುವೆ ಈ ದೇವಸ್ಥಾನಕ್ಕೆ ಹೋಗಬೇಕು. ಸ್ಥಾಪನೆಯ ಇತಿಹಾಸ: ಬಹುತೇಕ ಶಿಲಾಶಾಸನದ ಪ್ರಕಾರ ಈ ಕ್ಷೇತ್ರವು ಸುಮಾರು ಹಳೆಯ ಶೈವ ಧಾರ್ಮಿಕ ತೀರ್ಥಕ್ಷೇತ್ರಗಳಲ್ಲಿ ಒಂದಾಗಿದೆ. ಭೈರವನು ಶಿವನ ರೌದ್ರ ರೂಪವಾಗಿದ್ದು ಅನೇಕ ಶಕ್ತಿಪೀಠಗಳಲ್ಲಿ ಉಗ್ರ ತಾಂತ್ರಿಕ ಆರಾಧಕರಿಗೂ ಇಲ್ಲಿ ಪ್ರಮುಖ ಸ್ಥಾನವನ್ನು ತಪಭೂಮಿ ಇದಾಗಿದೆ. ಸ್ಥಳ ಪುರಾಣವು ಹೇಳುವುದೇನೆಂದರೆ ಇದು ಒಂದು ಕಾಲದಲ್ಲಿ ಶಕ್ತಿಶಾಲಿ ಋಷಿಗಳ ತಪೋಭೂಮಿಯಾಗಿದೆ ಎಂದು ಇಲ್ಲಿನ ಸ್ಥಳ ಪುರಾಣ ತಿಳಿಸುತ್ತದೆ. ಹಾಗೆಯೇ ಇಲ್ಲಿಯೂ ಕೂಡ ಸಾಕಷ್ಟು ತಪಸ್ಸು ಮಾಡಿರುವಂತಹ ಕುರಾಹೆಗಳು ಇಲ್ಲಿ ಕಂಡುಬರುತ್ತದೆ. ಸ್ಥಳ ಪುರಾಣ ಪೂರ್ವದಲ್ಲಿ ಮಹಾತಪಸ್ವಿಗಳಾಗಿದ್ದ ಋಷಿಗಳು ಇಲ್ಲಿ ತಪಸ್ಸು ಮಾಡಿದ್ದಾರೆ ಎಂಬ ತಿಳುವಳಿಕೆ ಇಲ್ಲಿ ಕಂಡುಬರುತ್ತದೆ. ಶಿವನ ಉಗ್ರ ರೂಪವಾಗಿರುವಂತಹ ಕಾಲಭೈರವ
ಸ್ವಾಮಿ ನೆಲೆಸಿರುವುದೇ ಇಲ್ಲಿನ ವಿಶೇಷವಾಗಿದೆ. ಹಾಗೆಯೇ ತಾರಾನಗರಿನಿಂದ ಕಾಡಿನ ದಾರಿಯ ಮೂಲಕ ನಿಮ್ಮ ವಾಹನಗಳು ಅಥವಾ ಬೈಕಿನ ಮೂಲಕ ಈ ಪ್ರದೇಶವನ್ನು ತಲುಪಬಹುದು. ಹಾಗೆಯೇ ಕಾಲಭೈರವ ದೇವಸ್ಥಾನದ ಹತ್ತಿರವಿರುವಂತಹ ತೀರ್ಥಸ್ನಾನ ಮಾಡುವುದರಿಂದ ಪುಣ್ಯ ಪ್ರದಾನವಾಗುತ್ತದೆ. ಇದೇ ನೋಡಿ ಶ್ರೀ ಕಾಲಭೈರವೇಶ್ವರ ಸ್ವಾಮಿಯ ಮೂರ್ತಿ, ಹಾಗೆ ಒಳಾಂಗಣದ ಪ್ರವೇಶವಾಗಿದೆ. ಹಾಗೆ ಇಲ್ಲಿನ ವಿಶೇಷ ಪೂಜೆ ಪಡೆಯುವಂತಹ ವಿಗ್ರಹವೂ ಇದಾಗಿದೆ. ಇಲ್ಲಿ ನೋಡ್ತಾ ಇರ್ಬೋದು ಶ್ರೀ ಕಾಲಭೈರವೇಶ್ವರ ದೇವಸ್ಥಾನದ ಪಾದವಿದಾಗಿದೆ. ಹೀಗೆ ನೋಡಿ ದೇವಸ್ಥಾನದ ಎಲ್ಲ ವಿಡಿಯೋನ ಸಂಪೂರ್ಣ ಮಾಹಿತಿಯನ್ನು ಇಲ್ಲಿ ತಿಳಿಸ್ಕೊಡ್ತೀನಿ. ನೋಡ್ತಾ ಇರ್ಬೋದು ದೇವಸ್ಥಾನದಿಂದ ಭೈರವ ತೀರ್ಥದಿಂದ ಹೊರಬರುವಂತಹ ಶುದ್ಧವಾಗಿರುವಂತಹ ನೀರು ಇವಾಗಿದೆ. ಹಾಗೆ ನೋಡ್ತಿರ್ಬೋದು ಇದು ಮಳೆ ಬಂದ ಕಾರಣ ಅತಿ ಹೆಚ್ಚಾದ ನೀರು ಇದ್ದ ಕಾರಣ ಈ ಮೂಲಕ ಹೊರಬರುವಂಥ ಒಂದು ದೃಶ್ಯವಾಗಿದೆ. ಹಾಗೆಯೇ ಇದು ಕಂಡುಬರುವುದು ತಾರಾನಗರದ ಹತ್ತಿರ. ಹೀಗೆ ನೋಡಿ ಸಂಡೂರಿನ ಪ್ರಕೃತಿ ದೃಶ್ಯಗಳು ಹಾಗೂ ಸಂಡೂರಿನ ಸ್ಥಳ ಪುರಾಣದ ಮಹಿಮೆ ಈ ವಿಡಿಯೋ ಈಗ ಪೂರ್ಣಗೊಳ್ಳುತ್ತದೆ. ನೋಡ್ತಾ ಇರಿ ನಮ್ಮ ಯೂಟ್ಯೂಬ್ ಚಾನಲ್. ಹೆಚ್ಚಿನ ವಿಡಿಯೋಗೋಸ್ಕರ ನಮ್ಮ @mallikarjunm2195 YouTube ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಈ ವಿಡಿಯೋ ಹೇಗಿದೆ ಹಾಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಹೆಚ್ಚಿನ ಶೇರ್ ಮಾಡುವುದರ ಮೂಲಕ ನಮ್ಮ ಈ ವಿಡಿಯೋ ಮಾಡಲು ನಿಮ್ಮ ಒಂದು ಲೈಕ್ ಆ್ಯಂಡ್ ಕಾಮೆಂಟ್ ನಮಗೆ ಮೋಟಿವೇಶನ್ ಆಗಿರುತ್ತೆ. ಮುಂದಿನ ಹೆಚ್ಚಿನ ವಿಡಿಯೋಗೋಸ್ಕರ ನಮ್ಮ @mallikarjunm2195 YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಎಂದು ನಿಮ್ಮ ಮೂಲಕ ಈ ವಿಡಿಯೋ ಮೂಲಕ ಕೇಳ್ಕೊತೀನಿ. ಧನ್ಯವಾದಗಳು. ಸಿಗೋಣ ಮತ್ತೆ ಮುಂದಿನ ವಿಡಿಯೋದಲ್ಲಿ ನಮ್ಮ ಸಂಡೂರಿನ ಪ್ರಕೃತಿ ಸುಂದರ ದೃಶ್ಯಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ನಾನು ಸಿಗುತ್ತೀನಿ. ನಾನು ನಿಮ್ಮ ಮಾಳ್ಗಿ ಮಲ್ಲಿಕಾರ್ಜುನ್. ಧನ್ಯವಾದಗಳು.